ಗಣೇಶ ಚತುರ್ಥಿಯಂದು ಚೌತಿಯ ಚಂದ್ರನ ದರ್ಶನ ನಿಷಿದ್ಧ. ಹಾಗಾಗಿ ನಾವೆಲ್ಲರೂ ಈ ಒಂದು ನಿಯಮವನ್ನು ಶ್ರದ್ಧೆಯಿಂದ ಪಾಲನೆ ಮಾಡ್ತೀವಿ. ಈ ಬಾರಿಯ ಚೌತಿಯ ಪ್ರಾರಂಭ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಚೌತಿ ಮಧ್ಯಾಹ್ನ ಒಂದು ಐವತ್ನಾಲ್ಕರ ನಂತರ ಶುರುವಾಗುತ್ತೆ. ಅನಂತರ ಇಪ್ಪತ್ತೇಳನೇ ತಾರೀಕು ಬುಧವಾರ ಮೂರು ನಲವತ್ನಾಲ್ಕರವರೆಗೂ ಇರುತ್ತೆ. ಈ ಒಂದು ಸಮಯದಲ್ಲಿ ಚಂದ್ರನನ್ನು ಒಂದು ವೇಳೆ ನೀವು ದರ್ಶನ ಮಾಡಿಬಿಟ್ಟಿದ್ರೆ ಭಯವನ್ನು ಪಡೋದು ಬೇಡ. ಗಣೇಶ ಚತುರ್ಥಿಯಂದು ಚಂದ್ರನ ದರ್ಶನವನ್ನು ನೋಡಿದ ಭಯ ಅಥವಾ ಅಪರಾಧ ಆಗಿದ್ದರೆ ಈ ಒಂದು ಮಂತ್ರವನ್ನು ಜಪಿಸಿ. ಸಿಂಹ ಪ್ರಸೇನಮಾವದಿತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮರೋದೀತ್ಸವ ಹೇಷ ಸ್ಯಮಂತಕಃ. ಶ್ರೀಕೃಷ್ಣ ಪರಮಾತ್ಮ ಕಳ್ಳತನದ ಅಪವಾದವನ್ನು, ಅಂದರೆ ಶಮಂತಕ ಮಣಿಯನ್ನು ಕದ್ದಂತಹ ಅಪವಾದದ ಪರಿಹಾರಕ್ಕಾಗಿ ಜಾಂಬವಂತನೊಂದಿಗೆ ಯುದ್ಧ ಮಾಡಿ ಶಮಂತಕ ಮಣಿಯನ್ನು ಪುನಃ ಪಡೆದುಕೊಂಡಂತಹ ಕಥೆಯನ್ನು ನೀವು ಕೇಳೋದ್ರಿಂದ ಕೂಡ ಈ ಒಂದು ದೋಷದ ಪರಿಹಾರವನ್ನು ಪಡ್ಕೋಬಹುದು. ಆ ಕಥೆಯಲ್ಲಿ ಹೇಳ್ತಾರೆ, ಶ್ರೀಕೃಷ್ಣ ಪರಮಾತ್ಮ ಹಾಲಿನಲ್ಲಿ ಚಂದ್ರನ ಬಿಂಬವನ್ನು ಕಂಡ ಕಾರಣಕ್ಕೆ ಶಮಂತಕ ಮಣಿಯನ್ನು ಕದ್ದಂತಹ ಕಳ್ಳತನದ ಅಪವಾದ ಬರುತ್ತೆ. ಈ ಒಂದು ಅಪವಾದವನ್ನು ಸರಿಪಡಿಸಲಿಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಶಮಂತಕ ಮಾಲೆಯನ್ನು ಹುಡುಕಿಕೊಂಡು ಹೊರಡ್ತಾರೆ. ಜಾಂಬವಂತನ ಬಳಿ ಮಾಲೆ ಇರೋದನ್ನು ತಿಳಿದು ಅವನೊಟ್ಟಿಗೆ ಯುದ್ಧ ಮಾಡಿ ಯುದ್ಧದಲ್ಲಿ ಗೆದ್ದು ಶಮಂತಕ ಮಣಿಯನ್ನು ಪುನಃ ಪಡ್ಕೋತಾರೆ. ನಂತರ ಕಳ್ಳತನದ ಅಪವಾದ ಪರಿಹಾರ ಆಗತ್ತೆ. ಈ ಒಂದು ಕಥೆಯನ್ನು ನಾವು ಕೇಳೋದ್ರಿಂದ ಕೂಡ ಚಂದ್ರದರ್ಶನದ ದೋಷವನ್ನು ಪರಿಹಾರ ಪಡ್ಕೋಬಹುದು. ಧನ್ಯವಾದಗಳು.